ಸರಿ, ಇದು,
ನೋಡಿ ಅಳ್ತಾನೆ ನೋಡಿ.
ಏಯ್, ನಮ್ಮ ಸೆಲೆಬ್ರಿಟಿ, ನಮ್ಮ
ನೋಡು ಸೆಲೆಬ್ರಿಟಿ.
ಬಿಟ್ಬಿಡು. ಯಾಕೆ ವಿಡಿಯೋ ಮಾಡ್ತಿದ್ದೀರಾ ನೀವು? ಏಯ್, ಏಯ್, ವಿಡಿಯೋ ಮಾಡ್ಬೇಡಿ, ಬಿಟ್ಬಿಡಿ, ಬಿಟ್ಬಿಡಿ, ಬಿಟ್ಬಿಡಿ. ಸೆಲೆಬ್ರಿಟಿ ನೀವು.
ಸೆಲೆಬ್ರಿಟಿ ವಿಡಿಯೋ ಮಾಡಬಾರ್ದು ಅಂತ ನೋಡಿ.
ಏಯ್, ನಮ್ಮ ಸೆಲೆಬ್ರಿಟಿ.
ಒಂದೊಂದ್ಸರಿ ಅವನೇ ವಿಡಿಯೋ ಮಾಡು ಅಮ್ಮ, ವಿಡಿಯೋ ಮಾಡು ಅಂತಾನೆ.
ಸೆಲೆಬ್ರಿಟಿ.
ಇವಾಗ ವಿಡಿಯೋ ಮಾಡಬಾರ್ದಂತೆ.
ಸರಿ, ಏಯ್, ಇಡಿ, ವಿಡಿಯೋ ಮಾಡ್ಬೇಡಿ, ಬಿಟ್ಬಿಡಿ, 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 ಬಿಟ್ಬಿಡಿ.
ಪಟಾಕಿ ನಂದು.
ಏಯ್, ನಮ್ದು. ಪಾಪ ತರಿಸಿದ್ದ ಪಾಪ.
ಎಲ್ಲಿ ಪಟಾಕಿ?
ಇಲ್ಲಿ ಪಾಪ ತರಿಸಿದ.
ವಾವ್.
ಚಿಕ್ಕನು ಒಂದು.
ಯಾರಿಗೆ ಚೆರಿ ಇದು? ನೀನ್ ಹೊಡಿತೀಯಾ? ಹಾ?
ಹಾಂ? ಮಕ್ಳಿಗೆ ಅಂದ್ಬಿಟ್ಟು ದೊಡ್ಡ ತಂದು ಅನ್ಕೊಟ್ಟು ಎಲ್ಲ ಇದೇ 1,500 ಆಯ್ತಂತೆ. ನೋಡಿದೆ, ವೇಸ್ಟ್ ಅದು.
ಚೆರಿ, ಇದೆಲ್ಲ ನಿನ್ಗ? ನೀನೇ ಹೊಡಿತೀಯಾ? ಅದೆಲ್ಲ ಹೊಡಿತೀಯಾ ನೀನು? ಮತ್ತು ಮುಟ್ಬಾರ್ದು.
ಮುಟ್ಬೇಡ, ಇದು ಮುಟ್ಬೇಡ.
ಜೋರಾಗಿ ಹೊಡಿತೀಯಾ ನೀನು?
ನಾ ನಾಳೆ ಹೊಡೆಯೋಣ ಡಮ್ ಡಮ್ ಅಂತ.
Okay baby.
ಎಲ್ಲ ಇವತ್ತೇ ಹೊಡಿತವ್ರೆ. ಕೂಡ ಮಗನ ಬೆಳಗ್ಗೆ ಹೊಡೆಯೋಣ ಡಮ್ಮ ಡಮ್ಮ ಅಂತ.
ಹಾ? ನನ್ಗೊಂದು ಕೊಡು. ಅಮ್ಮನಿಗೆ.
ನಾಳೆ ಕೊಡ್ತೀನಿ, ನಾಳೆ ಕೊಡ್ತೀನಿ ನೀನು ಬಿದ್ಯಾ.
ಅಮ್ಮನೂ ಕೊಡಲ್ವಾ ನೀನು? ಇದು ಯಾರ ಹತ್ರ ಇಸ್ಕೊಂಡೆ? ಶಿವನ ಹತ್ರ ಇಸ್ಕೊಂಡ? ಶಿವ ಅಲ್ಲ ಕೊಟ್ಟಿದ್ದಿದ್ದು ನಿನಗೆ. ಯಾರು ಕೊಟ್ಟಿದ್ದು? ಉದಯ್. ಉದಿ. ಉದಯ್. ಏನದು ತೋರ್ಸು.
ಹತ್ತಿ.
ಹತ್ತಿ ಕೊಡಿಲಿ.
ಅದೇನೋ ಪಟ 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 ಅಂತ ಮೇಕ್ ಬರ್ತಾವಂತ.
ಅದು ಪಟ ಪಟ, ಅದು ಮೇಲೆ.
ಪಟ ಪಟ ಮೇಲೆ.
ಇದು ಪಟ ಪಟ ಮೇಲೆ, ಇದು ಚುಚುರು ಬತ್ತಿ, ಇದು ಚುಚುರು ಬತ್ತಿ, ಇದು ಗರಗರ ಚಕ್ರ. ಹೇಳು, ಇದೇನಿದು? ಗರಗರ ಚಕ್ರ. ಇದು ಬಟರ್ಫ್ಲೈ.
ನೀನ್ ಏನಾದ್ರೂ ಹೇಳ್ಕೊಡು, ನೀನು ಗರಗರ ಚಕ್ರ ಅಂತ ಹೇಳ್ಕೊಡು, ಅವನು ಚಕ್ರ ಗರಗರ ಅಂತಾನೆ.
ಇದು ಬಟರ್ಫ್ಲೈ ಹಾರೋದು, ಇದು ಫ್ಲವರ್ ಪಾಟ್.
ಹೇಳು, ಏನದು?
ಬರುತ್ತೆ ಹೇಳಿದು.
ನೋಡ್ದಾ, ನೀನ್ ಸೆಕೆಂಡ್ ಒನ್ ಏನ್ ಹೇಳ್ತೀಯ ಅದನ್ನ ಬೇಗ ಕ್ಯಾಚ್ ಮಾಡ್ತಾನೆ.
ಗರಗರ ಚಕ್ರ. ಈ ಪಟಾಕಿ.
ಚೆರಿ, ಏನಿದು ಇದು?
ಚಕ್ರ.
ಡಮ್ಮರ್.
ಇದು ಗರಗರ ಚಕ್ರ ಹೇಳು.
ಡಮ್ಮರ್.
ಡುಮ್ಮಲ್.
ಅಮ್ಮನ್ಗೂ ಕೊಡ್ತೀಯಾ?
ನಾಳೆ ಕೊಡ್ತೀನಿ ಮಚ್ಚಿ. ನಾಳೆ, ನಾಳೆ ಹುಸಿ ಕೊಡ್ತೀನಿ.
ಅಮ್ಮನ್ ಕೊಡ್ತೀಯನಾ? ಹತ್ಕೊಂಡು ಕಣ್ಣಲ್ಲಿ ನೀರು, ಮೂಗಲ್ಲಿ ಗೊಣ್ಣೆ ಎಲ್ಲ ಬಂದೈತೆ.
ಪಾಪ ನೀನು ಬೇಡ, ನಾನು ಶಿವನ್ ಜೊತೆ ಹೋಗ್ತೀನಿ.
ಹ್ಞೂ, ನೋಡು.
ಅದೇನು?
ಗರಗರ ಚಕ್ರ.
ಚಿಕ್ಕ ಗರ್ಗನ.
ನಾವೇನೇ ಹೇಳಿ ನೋಡ್ದ ಜನ, ಗರಗರ ಚಕ್ರ ಅಂದ್ರೆ ಚಕ್ರ ಗರಗರ ಅಂತಾನೆ.
ಅದೇನು?
ಹಾ.
ನಾನು ಯಾಕೆ ನೀನು ಹೇಳಿದ್ದು ಹೇಳ್ಬೇಕು?
ನಾನು.
ಇಲ್ಲ, ನೀನ್ ಏನ್ ಹೇಳ್ಕೊಟ್ರು ಅದು ಸೆಕೆಂಡ್ ಒನ್ ಹೇಳ್ತಿಲ್ಲ, ಅದನ್ನ ಫಸ್ಟ್ ಹೇಳ್ತಾನೆ, ಫಸ್ಟ್ ಹೇಳಿದ್ನ ಲಾಸ್ಟ್ ಹೇಳ್ತಾನೆ.
ಪಾಂಬು.
ಬಾಂಬು.
ಪಾಂಬು ಅದೇ ಡಮ್ಮರು.
ಡಮ್ಮರ್ ಅನ್ನತ್ತ.
ನೀನು ಅವತ್ತು
ಅಮ್ಮಂಗೂ ಕೊಡ್ತೀಯ ಆಡಕ್ಕೆ?
ನಾನು ಕೊಟ್ಟೆ.
ಅಮ್ಮನ್ಗೆ?
ಅಮ್ಮಂಗೆ ಕೊಟ್ಟೆ.
ಕೊಡ್ತೀಯಾ?
ಡಮ್ಮರ್ ಬೇಕು.
ಯಾವ್ದು ಕೊಡ್ತೀಯಾ ನಮ್ಮಂಗೆ?
ಚಿಕ್ಕ ಕೊಡು.
ಚಕ್ರ ಕೊಡ್ತೀಯಾ? ಓಕೆಮ್ಮ.
ತಕ.
Thank you ಬಂಗಾರಿ.
ಅದು ಪಾಂಬು.
ಬಾಂಬ ಅದು ಕೊಡು, ನೋಡ್ತೀನಿ ಅದೇನು.
ನೋಡು ಪಾಂಬ.
Colour changing butterfly.
ಅಮ್ಮ ಬಟ್ಟೆ.
ಬಟರ್ಫ್ಲೈ ಅಂತ ಚೆರಿ, ಕಲರ್ ಚೇಂಜ್ ಆಗುತ್ತಂತೆ. ನಾಳೆ ಹಚ್ಚೋಣ ಬಿಡು, ಈಗ ಬೇಡ.
ಅದು ಓಪನ್ ಮಾಡಲ್ಲ.
ಬೇಡ, ಓಪನ್ ಮಾಡಬಾರ್ದು.
ಅದು ಪಾಂಬು ಐತೆ ಅದು.
ಬಾಂಬ್ ಅಲ್ಲಮ್ಮ, ಅದು ಬಟರ್ಫ್ಲೈ.
ಕೊಟ್ಟ
ಏನು ಹೇಳು? ಕೂದಲು ನೋಡಿಲ್ಲ, ಕೂದಲಾಯ್ತು.
ಬಾ.
ಹ್ಞೂ.
ನಾನು ಓಪನ್ ಮಾಡಿ.
ಯಾರಿಗೆ ಇದೆಲ್ಲ?
ನಂಗೆ ಎಲ್ಲ.
ಯಾರು ಕೊಡ್ಸಿದ್ದು? ಯಾರು ಕೊಡ್ಸಿದ್ದು?
ಚೆಕ್ಕ.
ಚಕ್ರ, ಗರ ಗರ ಚಕ್ರ ಕೊಡ್ಸಿದ್ದು ನಿನ್ಗೆ?
ಶಿವ.
ಏಯ್, ಶಿವ ತಂದು ಕೊಟ್ಟಿದ್ದು, ದುಡ್ಡು ಕೊಟ್ಟಿದ್ದೆ ಯಾರು?
ಆರು ದುಡ್ಡು ಕೊಟ್ಟಿಲ್ಲ.
ಯಾರು ದುಡ್ಡು ಕೊಟ್ಟಿಲ್ಲ ಅಂತೆ ಜನ, ಶಿವ ತಂದು ಕೊಟ್ಟನಂತೆ. ಯಾರು ತಂದು ಕೊಟ್ಟಿದ್ದು?
ಪುಟ್ಟಿ.
ನೋಡಿ, ದುಡ್ಡು ಕೊಟ್ಟಿದ್ದು ಯಾರೋ ಗೊತ್ತಿಲ್ಲ, ತಂದು ಕೊಟ್ಟಿದ್ದು ಮಾತ್ರ ಶಿವ ಅಂತೆ.
ಅದು.
ತರ್ಸಿದ್ದು ಇವನ್ಗೋಸ್ಕರನೇ ತರ್ಸಿರೋದು ಇದು.
ನಂಗೊಂದು.
ಬರೀ ಏನದು ಹೂಕುಂದ.
ಅದೇನು ಅದೇನು ನೋಟೆ.
ಫ್ಲವರ್ ಪಾಟು.
ಪಲರ್ ಪಾಟು.
ಫ್ಲವರ್.
ಅಪಾಟ ಪಟೇಲ ಪಟೇಲ.
ದೊಡ್ಡ ದೊಡ್ಡದಲ್ಲ, ನನ್ಗೆ ಒಂದೇ ಒಂದು ಏನದು ಪಟಾಕಿ ಬರುತ್ತಲ್ಲ, ಅದು ಹಚ್ಚೋಕ್ಕೆ ಎಷ್ಟು ಭಯ ಅಂದರೆ, ಇದಾದರೆ ಅಟ್ಲೀಸ್ಟ್ ಹಚ್ಬಿಟ್ಟು, ಇದನ್ನ ಹಚ್ಚೋಕ್ಕೇನೆ ಭಯ ಆಗುತ್ತೆ ನನಗೆ. ಬಟ್ ಓಕೆ, ಸುಮಾರಾಗಿ ಹಚ್ಬೋದು. ಅದು ಡಮ್ ಅಂತಾರೆ, ಬಾಂಬ್, ಅಟಮ್ ಬಾಂಬ್, ಅದೆಂತ ಎಂತ ಲಕ್ಷ್ಮೀ ಪಟಾಕಿ ಅಂತೆಲ್ಲ ಬರುತ್ತಲ್ಲ, ಅದಂತೂ ಸಿಕ್ಕಾಪಟ್ಟೆ ಭಯ. ನಾನು ಹಚ್ಚೋದೇ ಇಲ್ಲ ಅದನ್ನು. ಅದಕ್ಕೆ ನಾವು ನನಗೆ, ಪಾಪುಂಗೆ, ಜಾನುಗೆ ಇವೆಲ್ಲ ನಮಗೇನೆ.
ನಂಗೆ ಎಲ್ಲ ಅಪ್ಪ.
ನನಗೆ, ಪಾಪುಗೆ.
ನಂಗೆ.
ಹಾಂ.
ಚೆಕ್ಕ.
ಚಕ್ಕ ತೋರ್ಸು, ತೋರಿಸ್ಬಿಡಿ ಎಲ್ರಿಗೂ. ಏನದು?
ಚೆಕ್ಕ.
ಚಕ್ರ.
ಬೇಬಿಸಿದ್ದೆ.
ಅದ್ರ ಮೇಲ್ಗಡೆ ABCD ಇದೆಯಂತೆ. ಈ ಲೆಟರ್ಸ್ ಇದೆಯಲ್ಲ, ಇದು ನೋಡ್ಬಿಟ್ಟು ABCD ಅಂತ ಹೇಳ್ತಾವೆ. ಅಟ್ಲೀಸ್ಟ್ ಅದು ABCD ಅಂತ ಅವ್ನಿಗೆ ಗೊತ್ತಲ್ಲ ಅದು.
ಅಂಬುಡಿ.
ನಮ್ಮೂರ್ ಕಡೆ ಇದನ್ನ ಚಕ್ರ ಅಂತೀವಲ್ವಾ, ಏನಂತಾರೆ ಅದು ಹಿಂಗ್ ಹರ್ಕೊಂಡು ಹೋಗುತ್ತಲ್ಲ, ಅದು ನೀವೇನಂತೀರ ಗೊತ್ತಿಲ್ಲ. ನಮ್ಮೂರ್ ಕಡೆ ಕಪ್ಪರ ಚಟ್ಟಿ ಅಂತ ಕರಿತೀವಿ.
ಕೈ ತೊಳ್ಕೊಬೇಕು ನೀನು ಸೋಪ್ ಹಾಕಿ, ಅದೆಲ್ಲ ಮದ್ದಿರುತ್ತೆ ಅದರಲ್ಲಿ, ಕೆಮಿಕಲ್ಲು.
ಕೆಮಿಕಲ್ ಇಲ್ಲ.
ಹ್ಞೂ, ಇಲ್ಲ, ಇವನಿಗೆ ಗೊತ್ತು.
ಅಪ್ಪ, ಅದು ಮತ್ತೆ.
ಹ್ಞೂ, ಅಷ್ಟೆ, ಎತ್ತಿ ಇಟ್ಬಿಡು.
ನಾನೇ ನೋಡ್ಬೇಕು, ಎಲ್ಲ ಚೆನ್ನಾಗಿದ್ದೀವ.
ನಂಗೆ ಜ್ಯೂಸ್ ಬಾಟಲ್ ಬೇಕು, ನನಗೆ ಬೇಕು ಒಂದು.
ನಿಂಗೊಂದು ಬೇಕು, ಅಮ್ಮಂಗೊಂದು ಬೇಕು.
ಕಾಸು ಕೊಡು, ನಂಗೆ ಕೆಮ್ಮಿದೆ, ಕಾಸು ಕೊಡು. ಅಂದರೆ ಕಾಸು ಕೊಡಲ್ಲ.
ಕೊಡಲ್ಲ.
ಕಾಸು ಕೊಡಲಿಲ್ಲ ಅಂದ್ರೆ ಅವರು ಬಿಡಲ್ಲ.
ಬಿಟ್ಟೆ.
ಬಿಚ್ಚ ಹೊಡಿತಾರೆ, ಕಾಸು ಕೊಡಲಿಲ್ಲ ಅಂದ್ರೆ ಹೊಡಿತಾರೆ. ಕಾಸು ಇದು ನೀನು ಬಿಚ್ಬಿಟ್ಟಾ?
ನಾನು ಬಿಟ್ಟೆ ಅಲ್ಲ.
ನಿಂಗೆ ಜ್ಯೂಸ್ ಬಾಟಲ್ ಬೇಕಾ?
ಇದು ಪಪಾಟೆ.
ಬೇಡ, ನನಗೆ ಬೇಕು. ಬಿಚ್ಚಬೇಕಾ?
ಏನು ಏನದು?
ಬಗಳು.
ತಿಂತ್ಯಾ ಅಮ್ಮಂಗೆ?
ಅದು ತಂತು ಅದು ಕಿಚ್ಚು ಕಿಚ್ಚು ಕಿಚ್ಚು.
ಏನು ಏನದು?
ಕಿಚ್ಚು.
Tissue.
Tissue. ಹಾಂ, ಏನು ಇದೇನು?
Ketchup, tomato ketchup.
ಏನಿದು? ಯಾವ್ದು ಬೇಕು ನಿನಗೆ? ಇದು ಬೇಕಾ ಚಿಕ್ಕದು? ತಮ್ಮ ನೀನು
ಅಯ್ಯೋ, ಪತ್ತಿಲ್ಲ.
ಗೊತ್ತಿಲ್ಲ. ಸರಿ, ಏನೋ ತಿಂತಿರೋದು?
ತುಪ್ಪ.
ಬರ್ಗರು. ಇದೇನು? ಏನೋ ಇದು?
Veg burger, non veg burger.
ಬಗಳು.
Burger King chicken burger.
ಆಯ್ತು.
ಅಮ್ಮ ಮಗ
ಅಯ್ಯಯ್ಯೋ, ಏನು ಮಾಡ್ತಿದ್ಯಾ ಚೆರಿ?
ಕಟಿಂಗ್ ಮಾಡ್ತಿದ್ದೆ, ಕಟಿಂಗ್.
ಯಾವ
ಕಟಿಂಗು.
ಕಟಿಂಗ್ ಮಾಡೋದು ನೀರು ಉಯ್ತಾನೆ ಇರೋದಾ?
ಮಾಡೋದಕ್ಕೋಸ್ಕರ ಹೊಡ್ದಾಡ್ಕೋತಿದ್ದಾರೆ.
ಸಾಕು, ನೀರ್ ಹಾಕಾಯ್ತು ಮಾಡು, ನೀರ್ ಹಾಕಾಯ್ತು ಬಿಡು, ಮಾಡು, ಕಟಿಂಗ್ ಮಾಡಿ ಸಾಕು.
ಈ ಕಟಿಂಗ್ ಮಾಡು.
ಅಮ್ಮ ಮಾಡ್ಬೇಕು.
ಹೋಗ ಅಮ್ಮ ಮಾಡು.
ಏಯ್, ನಂಗ್ ಬೇಡ ಚೆರಿ, ಹೊಡ್ದಾಕ್ಬಿಡ್ತೀನಿ. ಪಪ್ಪಂಗ್ ಮಾಡಾಗಮ್ಮ, ಅಮ್ಮಂಗ್ ಮಾಡ್ತಾರಾ
ನಂದಾಯ್ತು, ನಂದಾಯ್ತು.
ನೋಡಲ್ಲಿ.
ವಾವ್, ಸಖತ್ತ ಮಾಡಿದ್ಯಾ. ವಾವ್, ಇಲ್ಲಿ ವಾವ್ ವಾವ್.
ನಾನು ನೀರ ತಗೋಬೇಕು.
ಹೇ
ಚೂರು ಕೊಟ್ಬಿಡು ಜನ.
ಏ, ತಲೆ ಮೇಲೆ ಸುಯಿತಾ ಸುಮ್ಮನೆ ಬಿಡೆ.
ನಿನ್ ತಲೆಗೆ ಹಾಕೋಬೇಡಮ್ಮ, ಶೀತ ಆಗುತ್ತೆ.
ಬಣ್ಣ ಬರ್ತಾವಲ್ಲೇ. ಪುಟ್ಟಿ ಪಟಾಕಿ ಎಲ್ಲ.
ಒಡಿ ಹಂಗೆ ತಲೆಗೆ, ತಲೆ ಮಸಾಜ್ ಮಾಡು ಪಪ್ಪಂಗೆ. ಪಪ್ಪಂಗ್ ಮಾಡು, ನೀ ಕೂತ್ಕೋ ಜನ.
ಇರೋ ಕಡೆ. ಹ್ಞೂ, ಆಯ್ತು ಒಂದು. ಉಯ್ ಉಯ್, ಪಪ್ಪ ನೋಡಿ ಸಖತ್ತಾಗಿ ಬಂದೈತೆ. ನಂಗೆ ಮಾಡಂಗೆ ಬಾ, ನಿಂತ್ಕೊ.
ಹಾಂ, ಪಪ್ಪಂಗ್ ಮಾಡು.
ಹಂಗೆ ಮಾಡು.
ಪಪ್ಪಂಗ್ ಮಾಡ್ಬಿಡು.
ಕೊಡು.
ಕೆಳಗಡೆ ಆ ಕಡೆ ನಿಂತ್ಕೋಬೇಕು ನೀನು, ಇಲ್ಲಿ ನಿಂತ್ಕೊಂಡ್ರೆ ಆ ಕಡೆ ನಿಲ್ಸು ಜನ.
ಬಾ ಈ ಕಡೆ, ಹಿಂದೆ ಬಾ. ಈ ಥರ ಯಾರು ಕಟಿಂಗ್ ಮಾಡ್ತಾರೆ ಗುರು? ಮಾಡು ಗುರು. ಇದು ತಾಯಿ ಕಟಿಂಗ್ ಇದು. ನೆಟ್ಟಿಗೆ ಮಾಡು ಗುರು.
ಗುರು, ನಾನು ನೆಟ್ಟ ಮಾಡೆ ಗುರು.
ಇಲ್ಲಿಂದ ಜಂಪ್ ಮಾಡು ಗುರು ನೀನು.
ಗುರು, ಏನ್ ಮಾಡಿ?
ಗುರು.
ಹ್ಮ್.
ಗುರು ಏನೋ ಯೋಚನೆ ಮಾಡ್ಕೊಂಡ್ ಬಂದ, ಮರ್ತ್ಬಿಟ್ಟ.
ಹಂಗೆ ಗೋಡೆ ಎಲ್ಲ ಹಿಡ್ಕೊಂಡು ಹತ್ತುತ್ತಾ ಸ್ಪೈಡರ್ ಮ್ಯಾನು?
ಓ. ಆ.
ನೀನು ಹತ್ತು ಮತ್ತೆ, ನಿನ್ ಕೈಲಿ ಯಾಕೆ ಆಗ್ತಿಲ್ಲ?
ಅಮ್ಮ, 2.5 ವರ್ಷಕ್ಕೆ ಸ್ಪೈಡರ್ ಮ್ಯಾನ್ ಗೊತ್ತು ಇವನಿಗೆ, ಬ್ಯಾಟ್ಮ್ಯಾನ್ ಎಲ್ಲ ಗೊತ್ತು. ಸ್ಪೈಡರ್ ಮ್ಯಾನ್, ಬ್ಯಾಟ್ಮ್ಯಾನ್ ಅಂತ ಇವನ್ಗೆ ಆಲಯ. ನನಗೆ ಗೊತ್ತಿಲ್ಲ. ಓ, ಇದೇನಿದು?
ಬೇರೆ ಮೀನು, ಬೇರೆ
ಅಯ್ಯೋ.
ಯಾವುದೋ ಹಳ್ಳಿಲಿದ್ದೆ, ಒಂದು ಸಿಟಿಲಿ ಅವನೇ.
ಮೀನು.
ಅದೇ ನೋಡ್ದ, ನಾನು PUCವರೆಗೂ ಸ್ಪೈಡರ್ ಗೊತ್ತಿತ್ತು, ಸ್ಪೈಡರ್ ಮ್ಯಾನ್ ಗೊತ್ತಿರಲಿಲ್ಲ. ಇವ್ ನನ್ನ ಮಗ.
ಅವ್ನು ಈ ವಯಸ್ಸಿಗೆ ಪಿಜ್ಜಾ ಬರ್ಗರ್ ಗೊತ್ತು, ನಿಂಗೆ ಗೊತ್ತಾ?
ಹ್ಞೂ, ನೋಡ್ದ, ಪಿಜ್ಜಾ ಬೇಕು, ಬರ್ಗರ್ ಬೇಕು ಅಂತಾನೆ.
ಬೇರೆ ಮೀನು, ಬೇರೆ ಮೀನು.
ಆಮೇಲೆ ಇನ್ನೇ ಮ್ಯಾನು, ಬ್ಯಾಟ್ಮ್ಯಾನು.
Feed man.
ಬೇರೆ ಮೀನು, ಬೇರೆ ಮೀನು.
ಶಕ್ತಿಮಾನ್, ನನಗೆ ಶಕ್ತಿಮಾನ್ ಗೊತ್ತಿತ್ತು.
ಬೇರೆ ಮೀನು, ಬೇರೆ ಮೀನು.
ಇವ್ ನೋಡಿ ಹೆಂಗತ್ತ.
ಬೇರೆ ಮೀನು.
ಎಲ್ಲ ನೋಡೋಣ ನೋಡ್ಬಿಟ್ಟು spider man home coming movie ನೋಡೋಣ ಅನ್ಸುತ್ತೆ. ಹ್ಞೂ, ಚಿನ್ನಿ ಮರಿ.